ಮಳೆ ಬಂದು ಪೂರ್ತಿ ಹಾಳಾಗೋಗಿತ್ತು ಗಾಡಿ. ಬೆಳಗ್ಗೆ ಎದ್ದು ಒಂಚೂರು ಗಾಡಿನ ಕ್ಲೀನಾಗಿ ತೊಳ್ಕೊಂಡು, ಟೈರೆಲ್ಲ ತೊಳ್ಕೊಂಡು ಕ್ಲೀನಾಗಿ ತೊಗೊಂಡು ಡ್ಯೂಟಿ ಸ್ಟಾರ್ಟ್ ಮಾಡಿದೆ.
9 ಗಂಟೆಗೆ ಡ್ಯೂಟಿ ಸ್ಟಾರ್ಟ್ ಮಾಡಿದೆ. 9:20ಕ್ಕೆ ಡ್ಯೂಟಿ ಬಿತ್ತು. ಅದು ರಾಜಾಜಿನಗರದಿಂದ ರಾಜರಾಜೇಶ್ವರಿ ನಗರ 13 ಕಿಲೋಮೀಟ್ರಿಗೆ 270 ರೂಪಾಯಿ ಬಾಡಿಗೆ. ಅಲ್ಲಿಂದ ಕಸ್ಟಮರ್ನ ಕರ್ಕೊಂಬಂದು ಡ್ರಾಪ್ ಮಾಡಿದೆ.
ತಿರ್ಗಾ ಇಲ್ಲಿಂದ ಮೈಸೂರು ಸ್ಯಾಟಲೈಟ್ ಬಸ್ ಸ್ಟಾಪ್ಗೆ ಒಂದು ಬಾಡಿಗೆ ಬಿತ್ತು. ಅವ್ರನ್ನ ಡ್ರಾಪ್ ಮಾಡಿ ಸ್ವಲ್ಪ ಮುಂದೆ ಹೋದ ಕೂಡಲೇ ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು, ದೇವರೇ ಇವತ್ತು ಒಳ್ಳೆ ಬಾಡಿಗೆ ಹಂಗೆ ಮಾಡಪ್ಪ, ಯಾವ ಪೊಲೀಸರು ಕಂಡು ಬೀಳ್ದೆ ಹಂಗೆ ನೋಡ್ಕೊಳ್ಳಪ್ಪ ಅಂತ ಕೇಳ್ಕೊಂಡು ಹಂಗೆ ಡ್ಯೂಟಿ ಸ್ಟಾರ್ಟ್ ಮಾಡಿದೆ. ಹಂಗೆ ಮುಂದೆ ಹೋದ ಕೂಡಲೇ ಒಂದು ಡ್ಯೂಟಿ ಬಂತು. ಗಾಡೀಲಿ ಬೇರೆ ಗ್ಯಾಸ್ ಇಲ್ಲ ಅಂತೇಳಿ ಒಂದು 300 ರೂಪಾಯಿ ಗ್ಯಾಸ್ ಹಾಕಿದೆ. ಇಲ್ಲಿ ಆಫರ್ ಬೇರೆ ಐತಂತೆ, ಹಾಕಿಸ್ಕೊಂಡೆ. ಗ್ಯಾಸ್ ಹಾಕಿಸ್ಮೇಲೆ ಬಾಡಿಗೆ ಬಿತ್ತು ಬನಶಂಕರಿಗೆ. ಬನಶಂಕರಿಗೆ 98ಕ್ಕೆ ಡ್ರಾಪ್ ಮಾಡಿದೆ. ಅವ್ರು 100 ರೂಪಾಯಿ ಕೊಟ್ಟು ಹೇಳಿದ್ರು ಕಸ್ಟಮರು. ಮತ್ತು ಬನಶಂಕರಿಯಿಂದ ತಿರ್ಗಾ ರಾಜಾಜಿನಗರ ಒಂದು ಬಾಡಿಗೆ ಬಿತ್ತು. 104ಕ್ಕೆ ಕರ್ಕೊಂಬಂದು ಬಿಟ್ಟೆ. ಓ, ಸೆಲ್ಫಿ ಬೇರೆ ಕೇಳ್ತಿದೆ, ಸೆಲ್ಫಿ ಬೇರೆ ಕೊಡಬೇಕು. ಈ ಥರ ಕೆಲವು ಮೊಬೈಲಿ ಜಾಸ್ತಿ ಕೇಳಲ್ಲ, ಕೆಲವು ಮೊಬೈಲ್ ಕೇಳುತ್ತೆ. ನನಗೆ ವಾರಕ್ಕೆ ಒಂದು ಸರಿ ಅಥವಾ 4-5 ದಿನಕ್ಕೆ ಒಂದು ಸರಿ ಬರುತ್ತೆ ಈ ಥರ ಸೆಲ್ಫಿ ಕೇಳ್ತೈತಿ. ಸೆಲ್ಫಿ ಕೊಡೋಣ. ರಾಜಾಜಿನಗರದಿಂದ ರೇಸ್ ಕೋರ್ಸ್ಗೆ 86, ರೇಸ್ ಕೋರ್ಸಿಂದ ವಿಜಯನಗರಕ್ಕೆ ಒಂದು ಬಾಡಿಗೆ 110ಕ್ಕೆ ಬಂದೆ. ಅಲ್ಲಿಗೆ ಅವ್ರನ್ನ ಡ್ರಾಪ್ ಮಾಡಿದೆ.
ಅಂತೂ ಇಂತೂ ಕೊನೆಗೆ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ರಾತ್ರಿ ಮನೆಗೆ ಬಂದಮೇಲೆ ಎಷ್ಟು ಡ್ಯೂಟಿ ಮಾಡಿದೆ, ಎಷ್ಟು ಅರ್ನಿಂಗ್ ಆಯ್ತು ಅಂತೇಳಿ ಚೆಕ್ ಮಾಡೋಣ. ಈ ಊಬರಲ್ಲಿ ಮಾಡಿದ್ದು 1600. ಏನು ನಮ್ಮ ಹತ್ರ ಇಲ್ಲಿ ಒಂದು ನಿಮಿಷ ಓಪನ್ ಆಗ್ತಲ್ಲ. ರ್ಯಾಪಿಡೋದಲ್ಲಿ 0, 1 ರೂಪಾಯಿನೂ ಅರ್ನಿಂಗ್ ಮಾಡಿಲ್ಲ, ಒಂದು ಬಾಡಿಗೆನೂ ಹೊಡೆದಿಲ್ಲ ರ್ಯಾಪಿಡೋದಲ್ಲಿ. ತಿರ್ಗಾ ನಮ್ಮ ಹತ್ರ ಚೆಕ್ ಮಾಡಿದ್ರೆ ಎಷ್ಟು 400 ಎಷ್ಟೋ ಸಮಥಿಂಗ್ ಮಾಡ್ದಂಗಿತ್ತು. ಇದರಲ್ಲಿ 379 ಟೋಟಲ್ ಅರ್ನಿಂಗ್ ಇದರಲ್ಲಿ, ಅಂದರೆ ಎರಡು ಬಾಡಿಗೆ ಅಷ್ಟೇ. ಇದು 1300 ಚಿಲ್ಲು ಪ್ಲಸ್ಸು 1989, ಒಂದೆರಡು ಕೈ ಬಾಡಿಗೆ ಹೊಡೆದಿದ್ದೀನಿ. ಇದೇ ಥರ ಡೈಲಿ ರಿಪೋರ್ಟ್ ಹಾಕ್ತಾ ಹೋಗ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ, Mr. Driverkannada.